ಪ್ರಯತ್ನ ಮಾಡ್ತೇನೆ. ಅವರ ಬಯೋಡೇಟಾ ಹೇಳಲಿಕ್ಕೆ ನಾನು ಹೋಗೋದಿಲ್ಲ. ಅನೇಕರಿಗೆ ಅವರ ಗ್ರಂಥಗಳನ್ನು, ಸಾಹಿತ್ಯ ಸಿರಿ ಅನ್ನುವಂಥ ಒಂದು ಗ್ರಂಥವನ್ನು ನೋಡುವಾಗ ಅಥವಾ ಸಂಶೋಧನೆಯ ಚತುರ್ಮುಖ ಅನ್ನುವಂಥ ಗ್ರಂಥವನ್ನು ನೋಡುವಾಗ ನಿಮಗೆ ಅವರ ಬಯೋಡೇಟಾಗಳು ಸಿಗುತ್ತವೆ. ಅವುಗಳನ್ನು ಈ ಸಭೆಗೆ ಹೇಳುವಂಥ ಅಗತ್ಯ ಇಲ್ಲ ಅಂತೇಳಿ ಭಾವಿಸಿಕೊಂಡು, ಅವರ ಕ್ಷೇತ್ರಗಳು ಹಳೆಗನ್ನಡ, ಬರೀ ಕ್ಷೇತ್ರದ ಹೆಸರನ್ನು ಮಾತ್ರ ಹೇಳ್ತಾ ಇದ್ದೇನೆ ನಾನು. ಭಾಳ ಪ್ರಜ್ಞಾಪೂರ್ವಕವಾಗಿ ನಾನು ಇದನ್ನು ಮಾಡಬೇಕಾಗಿದೆ. ಹಳೆಗನ್ನಡ ಕ್ಷೇತ್ರದಲ್ಲಿ ಅಪಾರವಾದಂಥ ಒಂದು ವಿದ್ವತ್ತು ಡಾಕ್ಟರ್ BV ಶಿರೂರವ್ರದ್ದು. ನಡುಗನ್ನಡ ಸಾಹಿತ್ಯ ಕೂಡ ಅವರಿಗೆ ಕರತಲಾಮಲಕ ಆಗಿರುವಂಥದ್ದು. ಶಾಸನ ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಭಾಳ ದೊಡ್ಡ ಹೆಸರು ಶಿರೂರು ಸರ್ದು. ಇತಿಹಾಸ, ಸಂಸ್ಕೃತಿ, ವಚನ ಸಾಹಿತ್ಯ, ಹಸ್ತಪ್ರತಿ, ಗ್ರಂಥ ಸಂಪಾದನೆ, ಹೀಗೆ ಹಲವು ಆಯಾಮಗಳಲ್ಲಿ ಒಂದು ಸಾಹಿತ್ಯವನ್ನು ಹೇಗೆ ವಿಶ್ಲೇಷಿಸಬಹುದು, ಹೇಗೆ ಸಂಶೋಧಿಸಬಹುದು ಅಥವಾ ಅವುಗಳನ್ನು ವಿವೇಚನೆಗೆ ಒಡ್ಡಿಕೊಳ್ಳಬಹುದು ಅನ್ನುವಂಥದ್ದು ಶಿರೂರವರ ಒಂದು ಅನುಸರಿಸಿದಂಥ ಆ ಮಾರ್ಗಗಳನ್ನು ನೋಡಿದರೆ ನಮಗೆ ಖಂಡಿತವಾಗಿಯೂ ಬಹಳ ದೊಡ್ಡ ಹೆಮ್ಮೆ ಅನ್ನಿಸ್ತದೆ. ನಮ್ಮ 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 ಜೊತೆಗೇನೆ ಅಂಥ ಒಂದು ವಿದ್ವತ್ ಲೋಕ ಅದೇ ಅಲ್ಲ ಅನ್ನೋದು ಬಹಳ ದೊಡ್ಡ ಅಭಿಮಾನ ಮತ್ತು ಒಂದು ಸಮಾಧಾನ. ಅವರು ಪ್ರಕಟಣೆಗಳನ್ನು, ಕೆಲವು ಪ್ರಕಟಣೆಗಳನ್ನು ಹೇಳ್ತೇನೆ. ಸಂಶೋಧನಾ ವ್ಯಾಸಂಗ ಅಂತ ಸಂಶೋಧನೆ ಮಾಡುವಂಥ ವಿದ್ಯಾರ್ಥಿಗಳಿಗೆ ಬಹಳ ಅಗತ್ಯವಾದಂಥ ಒಂದು ಕೃತಿ ಇದು. ಸಂಶೋಧನೆಯ ವ್ಯಾಸಂಗ ಅನ್ನುವಂಥ ಒಂದು ಪುಸ್ತಕ ಬರೀತಾರೆ. ಒಂದು ವಿಶೇಷವಾದಂಥ ಸಂಗತಿಯನ್ನು ಹೇಳಬೇಕು. ಈ ಶ್ರವಣಬೆಳಗೊಳದ ಬಗ್ಗೆ ಅಭ್ಯಾಸ ಮಾಡಿದಂಥ ಷ ಶೆಟ್ಟರ್ ಅವರನ್ನು ಬಿಟ್ಟರೆ BV ಶಿರೂರವರು ಬಹಳ ಅಗ್ರಮಾನ್ಯರು. ಶೆಟ್ಟರ್ ಅವರು ಬಹಳ ಅದನ್ನು, ಆ ಕ್ಷೇತ್ರವನ್ನು, ಶ್ರವಣಬೆಳಗೊಳ ಕ್ಷೇತ್ರವನ್ನು ಅಭ್ಯಾಸ ಮಾಡಿದರು. ಅವರ ತರುವಾಯ ಅವರ ಸರಿಸಮಾನವಾಗಿ, ಆ ಶೆಟ್ಟರ್ ಅವರಿಗೆ ಸರಿಸಮಾನವಾಗಿ ಆ ಕ್ಷೇತ್ರವನ್ನು ಅಭ್ಯಾಸ ಮಾಡಿದಂಥವರು. ಜೈನ ವಿದ್ವತ್ತು ನಮ್ಮಲ್ಲಿ ಬಹಳ ಕಡಿಮೆ. ಹಂಪಣ ಅವರನ್ನು ಬಿಟ್ಟರೆ, ಕಲಬುರಿ ಸರ್ನ ಬಿಟ್ಟರೆ, ಶೆಟ್ಟರ್ ಅವರನ್ನು, ಷಡಕ್ಷರಪ್ಪ ಶೆಟ್ಟರ್ ಅವರನ್ನು ಬಿಟ್ಟರೆ ನಮ್ಮಲ್ಲಿ ಜೈನ ವಿದ್ವತ್ತು ಅನ್ನುವಂಥದ್ದು ಬಹಳ ಕಡಿಮೆ. ಅವರ ಒಂದು ಈ ವಿರಳವಾದಂಥ ಕ್ಷೇತ್ರವನ್ನು ಪ್ರವೇಶ ಮಾಡಿದ್ದನ್ನು ನೋಡಿದರೆ ನಮಗೆ ಆಶ್ಚರ್ಯ ಅನ್ನಿಸ್ತದೆ. ಯಾಕಂದರೆ ಜೈನ ಒಂದು ಧರ್ಮ ಅಥವಾ ಆ ಒಂದು ತತ್ವಜ್ಞಾನ ಏನದಲ್ಲ, ಸುಲಭಕ್ಕೆ ದಕ್ಕುವಂಥದ್ದಲ್ಲ ಅದು. ಅಂಥ ತತ್ವಜ್ಞಾನವನ್ನು ಅರ್ಥ ಮಾಡಿಕೊಂಡು ಆ ಶ್ರವಣಬೆಳಗೊಳದ ಬಗ್ಗೆ ಅವರು PhDಯನ್ನು ಮಾಡಿ, ಆಮೇಲೆ ಜೈನ ಒಂದು ಧರ್ಮಕ್ಕೆ ಸಂಬಂಧಪಟ್ಟಂಥ ರತ್ನಕರಂಡಕದ ಕಥೆಗಳು ಅನ್ನುವಂಥ ಪುಸ್ತಕವನ್ನು ಪ್ರಕಟ ಮಾಡ್ತಾರೆ. ಜೊತೆಗೆ 500ಕ್ಕೂ ಹೆಚ್ಚು ಸಂಶೋಧನಾ ಪ್ರಬಂಧಗಳನ್ನು ರಚನೆ ಮಾಡ್ತಾರೆ. 70ಕ್ಕೂ ಹೆಚ್ಚು ಪ್ರೌಢ ಗ್ರಂಥಗಳನ್ನು ಪ್ರಕಟಣೆ ಮಾಡ್ತಾರೆ. ಆಮೇಲೆ ಕರ್ನಾಟಕ ವಿಶ್ವವಿದ್ಯಾಲಯದೊಳಗೆ ಜೈನ ಶಾಖೆಯ ಪ್ರಾಧ್ಯಾಪಕರಾಗಿ ಅವರು ಕೆಲಸ ಮಾಡಿದ್ದು ಬಹಳ ಆ ಒಂದು ವಿಭಾಗಕ್ಕೆ, ಜೈನ ಶಾಖೆಯ ವಿಭಾಗಕ್ಕೆ ಬಹಳ ಅವರು ನ್ಯಾಯಸಮ್ಮತವಾದಂಥ ಒಂದು ಸೇವೆಯನ್ನು ಸಲ್ಲಿಸ್ತಾರೆ. ಇಷ್ಟು ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಇನ್ನು ವಿದುಷಿ ಶ್ರೀಮತಿ ಸುಜಾತ ಗುರವ್ ಅವರು.